ಭಿನ್ನಾಭಿಪ್ರಾಯಗಳಿದ್ದಾಗ ಅದರ ವಾದಗಳ ಮೂಲಕ ಬಗೆಹರಿಸ್ಕೊಳ್ಬೇಕೇ ವಿನಃ ಅವರನ್ನು ಹತ್ಯೆ ಮಾಡಿ ಈ ಥರ ತೀರಿಸ್ಕೊಳ್ಳೋದು ಒಂಥರ
ಹ್ಮ್ ಹ್ಮ್
ಕ್ರೌರ್ಯ ಅಲ್ವಾ ಅದು.
ನಿಮ್ಗೆ ಯಾವತ್ತು ನಾಟಕ ಬರಿಬೇಕು ಅಂತ ಅನ್ಸಿಲ್ವಾ ಸರ್? ರಂಗಭೂಮಿಗೆ ನೀವು ಬರವಣಿಗೆಯಲ್ಲಿ ಏನ್ ಮಾಡ್ಬೋದು ಮಾಡ್ಬೋದಿತ್ತು, ಅದು ಏನೇನ್ ಮಾಡಿದೀರಾ ಅಂತ?
ಮೇಡಮ್, ನನಗೆ ಆ ಥರ ನನಗೆ ಅನ್ನಿಸ್ಲಿಲ್ಲ.
ಹ್ಮ್
ಆದರೆ ರಂಗಭೂಮಿ ಒಳಗೆ ಬೇರೆ ಬೇರೆ ಪಾರ್ಟ್ಸ್ ಇದಾವಲ್ಲ, ಬೇರೆ ಬೇರೆ ಪಾರ್ಟ್ಗಳು, ಅದರಲ್ಲೂ ಮಾಡ್ಬೋದಲ್ಲ ಅಂತ ಹುಡ್ಕೊಂಡೆ.
ಹ್ಮ್ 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 ಹ್ಮ್
ನಾಟಕ ಕೃತಿಗಳು ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಪೂರಕ ಪಠ್ಯಗಳು ಇರ್ತಾವಲ್ಲ, ಅದ್ರ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಹೋದೆ.
ಹ್ಮ್ ಹ್ಮ್
ಎಲ್ಲರೂ ನಾನು ನಾಟಕ ಬರೀ, ಆದರೆ ನನಗೆ ಅನ್ ಅನಿಸಿದ್ದಂದರೆ ರಂಗಭೂಮಿಗೆ ರಂಗಗೀತೆಗಳನ್ನು ಕೊಡ್ಬೋದು, ಆ ಕವಿತೆಗಳ ಮೂಲಕ ಅದರ ಅದರ ರೂಪನೇ ಹಾಡುಗಳ ಮೂಲಕ ಕೊಡ್ಬೋದು ಅನ್ನೋದು ಯೋಚನೆಯಾಗಿ ನಾನು ಮೊದಲ ಬಾರಿಗೆ ನಾನು ಬರೆದಿದ್ದಂದರೆ ಬುಗ್ರಿ ಅವ್ರ ಕ ಕತೆಗೆ, ಮೋಗಳಿ ಗಣೇಶ್ ಅವರು.
ಹ್ಮ್ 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 ಹ್ಮ್
ಅದನ್ನು ನಮ್ಮ ಮೈಮ್ ಸರ್ ಅದನ್ನ ನಿರ್ದೇಶನ ಮಾಡಿದರು, ರಂಗರೂಪ ಆಲೂರು ದೊಡ್ಡಲಿಂಗಪ್ಪ.
ಹ್ಮ್
ಅದರಲ್ಲೂ ಸಹಿತ ನಾನು ಹಾಡು ಬ ಬರೆಯೋದ್ರ ಜೊತೆಗೆ ಆ್ಯಕ್ಟ್ ಮಾಡಿದೆ, ಎರಡು ಪಾತ್ರಗಳನ್ನು ಮಾಡಿದ್ದೆ ನಾನು ಅದರ ಅದರಲ್ಲಿ.
ಹ್ಮ್ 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 ಹ್ಮ್
ಸುಮಾರು ಐದು ಹಾಡುಗಳನ್ನು ಬರೆದೆ ನಾನು ಅದರ ಅದಕ್ಕೆ.
ಹ್ಮ್ ಹ್ಮ್
ಅದಾದ್ಮ ಅದಾದಮೇಲೆ ಮತ್ತೆ ಉಷಾಹರಣಕ್ಕೆ ಬರೆದೆ.
ಹ್ಮ್ ಹ್ಮ್
ಸಕ್ರಿ ಬಾಳಾಚಾರ್ಯ ಅವ್ರದ್ದು, ಶಾಂತ ಕವಿ ಸಕ್ರಿ ಬಾಳಾಚಾರ್ಯ ಅವರದ್ದು ಉಷಾಹರಣ.
ಹ್ಮ್ ಹ್ಮ್
ಅದಕ್ಕೂ ನಾನು ಪ್ರಸಂಗ ರೂಪದ ಐದು ಐದು ಸಾಲುಗಳುಳ್ಳ ಇವು ಪದ್ಯಗಳನ್ನು ಬರೆದೆ ಹಳೆಗನ್ನಡದಲ್ಲಿ.
ಹ್ಮ್
ಹಳೆಗನ್ನಡ ಮತ್ತು ನಡುಗನ್ನಡ ಎರಡನ್ನು ಮಿಕ್ಸ್ ಇಟ್ಕೊಂಡು ಅದನ್ನು ಆ ರೂಪ ಇಟ್ಕೊಂಡು ಹಾಡುಗಳನ್ನು ಬರೆದೆ.
ಹ್ಮ್
ಅದರಲ್ಲಿ ನಾಲ್ಕು ಹಾಡುಗಳು ಬಂದಿದ್ದಾವೆ.
ಹ್ಮ್
ಅದಾದಮೇಲೆ ಮತ್ತೆ ಇದಕ್ಕೆ ನಿರಾಕರಣ, ನಿರಾಕರಣಕ್ಕೆ ಜಯಪ್ರಕಾಶ್ ಮಾ ಮಾವಿನಕೋಳಿ ಅವ್ರ ನಾಟಕ, ನಿರ್ದೇಶನ ಮೈಮ್ ರಮೇಶ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೂ ನನಗೆ ಬರೆಯೋದಕ್ಕೆ ಅವರೇ ಅವಕಾಶ ಕೊಟ್ಟರು, ಅದಕ್ಕೂ ಬರೆದೆ ಮೇಡಮ್.
ಹ್ಮ್
ಪತ್ರಿಕೆಯಲ್ಲೆಲ್ಲ ಬಂತು ಆ ನಾಟಕದ ಬಗ್ಗೆ ಚರ್ಚೆ. ವನರಂಗದಲ್ಲಿ ಅದರ ನಾಟಕ ಆಯಿತು.
ಹ್ಮ್
ಜಯಪ್ರಕಾಶ್ ಮಾವಿನಕೋಳಿ ಬಂದಿದ್ದರು ಅವರು ಲೇಖಕರು ನಾಟಕಕ್ಕೆ, ನೋಡಿದರು, ತುಂಬ ಖುಷಿಪಟ್ಟರು.
ಹ್ಮ್ ಹ್ಮ್
ನನ್ನ ಹಾಡಿನ ಬಗ್ಗೆನೂ ತುಂಬ ಅವರು ತುಂಬ ಚೆನ್ನಾಗಿ ನಿರ್ದೇಶಕರೊಟ್ಟಿಗೆ ಮಾತಾಡಿದರು.
ಈಗ ಕವಿತೆ ಬರೆಯೋಕ್ಕೂ ಒಂದು ಕವಿತೆಯನ್ನ ಹಾಡಿಗೆ ತರೋಕ್ಕೂ, ಅದರಲ್ಲೂ ರಂಗಭೂಮಿ ಹಾಡಿಗೆ ತರೋಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ ಸರ್. ಅದು ತುಂಬಾ ಆ ನೋಡೋರಿಗೆ ಅಥವಾ ಕೇಳೋರಿಗೆ ಕಷ್ಟ ಅನ್ಸುತ್ತೆ. ಯಾಕಂದ್ರೆ ರಂಗಭೂಮಿ ಒಂದು ಹಾಡು ಇಳಿಸ್ಬೇಕಂದ್ರೆ ಆ ಇಡೀ ನಾಟಕದ ಸ್ವರೂಪ ಅರ್ತಿರ್ಬೇಕು.
ಹ್ಞೂ ಮೇಡಮ್.
ಅಲ್ಲಿ ಏನ್ ಕೇಳ್ತಾ ಇದೆ ಆ ನಾಟಕ, ಆ ಪಾತ್ರ ಏನ್ ಕೇಳ್ತಿದೆ ಅಥವಾ ಆ ಸನ್ನಿವೇಶ ಏನ್ ಕೇಳ್ತಿದೆ, ಅದಕ್ಕೆ ತಕ್ಕನಾಗಿ ಹಾಡು ಬರಿಬೇಕಿರುತ್ತೆ. ಅದನ್ನ ನಿಮ್ಮ ಅನುಭವದಲ್ಲಿ ಹೇಳೋದಾದ್ರೆ ಸರ್, ನಿಮ್ಗೆ ಅದು ಕಷ್ಟ ಆಗ್ಲಿಲ್ವಾ ಹಾಡ್ ಮಾಡೋದು?
ಮೇಡಮ್, ನನಗೆ ಒಳ್ಳೇದಾಯ್ತಿದ್ದು ಕೇಳಿದ್ದು.
ಹ್ಮ್
ಒಂದು ನಾಟಕದಲ್ಲಿ ತುಂಬ ಚಾಲೆಂಜಿಂಗ್ ಮೇಡಮ್.
ಹ್ಮ್
ಯಾಕಂದರೆ ಇತ್ಲಾಗ ಲೇಖಕನ ಕೃತಿನೂ ಅರ್ಥ ಮಾಡ್ಕೋಬೇಕು, ಕೃತಿಗಳನ್ನ ಅರ್ಥ ಮಾಡ್ಕೋಬೇಕು, ನಿರ್ದೇಶಕನ ಒಳಗೆ ಇರುವ ಇನ್ನೊಂದು ಕೃತಿಗೂ ನಾನು ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹೌದು ಹೌದು. ರೆಡಿ ಇರಬೇಕು. ಹಾ, ಸನ್ನಿವೇಶ.
ಒಂದು ಚಾಲೆಂಜಿಂಗ್ ಇದೆ.
ಹ್ಮ್
ಲೇಖಕನ ಒಳಗಡೆ ಇರುವ ಕೃತಿಯನ್ನು ನಿರ್ದೇಶಕ ಅದು ಓ ಅದನ್ನು ಮರು ಇದು ಮಾಡಿಬಿಟ್ಟು ಕೃತಿ ಅಳವಡಿಸಿದಾಗ ಎರಡೆರಡು ಚಾಲೆಂಜಿಂಗ್ ಇರುತ್ತೆ.
ಹ್ಮ್ ಹ್ಮ್
ಒಂದೊಂದು ಒಳ ಒಳಗಡೆ ಹೋಗ್ತಾ ನನಗೆ ಆಗುತ್ತೆ.
ಹ್ಮ್ ಹ್ಮ್
ಅದನ್ನು ನಾನು ಅವಾಗ ಏನು ಮಾಡ್ತೀನಿ ಗೊತ್ತಾ, ನಾನು ಸುಲಭ ಮಾರ್ಗ ಅಂದರೆ ಅದನ್ನು ನಿಮ್ಮ ಒಂದು ಐದರಿಂದ ಆರು ಒಂದು ಹತ್ತು ಲೈನಲ್ಲಿ ನೀವು ಆ ಸೀನಲ್ಲಿ ಏನಿರಬೇಕು ಅನ್ನೋದು ಒಂದು ಬರೆದು ಕೊಡಿ ಅಂತ ಹೇಳ್ತೀನಿ.
ಹ್ಮ್ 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 ಹ್ಮ್
ಬರೆದು ಕೊಟ್ಟು ನಾ ಬರೆದು ಕೊಟ್ಟಾಗ ನಾನು ಅದನ್ನು ತಗೊಂಡು ಅದನ್ನು ನಾನು ನೋಡಿಬಿಟ್ಟು ಆಮೇಲೆ ಅದಾದಮೇಲೆ ನಾನು ಕೃತಿ ಓದ್ತೀನಿ,
ಹ್ಮ್ ಹ್ಮ್
ಇವ್ರು ಬರೆದಿರೋ ಸರಿ ಸರಿ ಇದೆಯಾ ಅಂತ ಅನ್ನೋದಕ್ಕೆ ನೀಟಾಗಿ ಕೃತಿ ಓದ್ತೀನಿ.
ಹ್ಮ್ ಹ್ಮ್
ಆವಾಗ ನನಗೆ ಒಂದು ಪಿಕ್ಚರ್ ಬರುತ್ತೆ.
ಹ್ಮ್.
ಅದನ್ನು ಈ ಮೆಥಡ್ ಇಳಿಸ್ಕೊಂಡು ನಾನು ಈ ಪ್ರತಿ ಸಲ ನಾಟಕಕ್ಕೆ ಬರೆದಾಗ ಇದನ್ನೇ ನಾನು ಫಾಲೋ ಮಾಡೋದು.
ಆ, ಈಗ ನಿಮ್ಮ ಮುಂದಿನ ಪುಸ್ತಕ ಪ್ರಕಟಣೆಗೆ ಸಿದ್ಧ ಆಗಿರೋ ಮಾತೆಲ್ಲ ಗುರುತು ಇದೆ ಕವನ ಸಂಕಲನ ಮತ್ತೆ ಬರ್ತಿದೆ ಅಂತ ಹೇಳಿದ್ರಿ, ಅದರ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್, ಅದಕ್ಕಿಂತ ಮುಂಚಿತವಾಗಿ ನನ್ನ ಈ ಪ್ರೋಸೆಸ್ನಲ್ಲಿ ಹೋಗ್ಬೇಕಾದ್ರೆ ಮೈಸೂರಿನಲ್ಲಿ ನಾನು ಕೊನೆಗೆ ತುಂಬ ಹತ್ತತ್ರ ಜೊತೆಗೆ ಖುಷಿ ಪಟ್ಟಿದ್ದು ಇದೆ.
ಹ್ಮ್ ಹ್ಮ್ ಹ್ಮ್
ನನ್ನ ಜೀವನದಲ್ಲಿ ನೊಂದುಕೊಂಡಿದ್ದು ಒಂದೇ ಒಂದು ಸಲ ಮೇಡಮ್.
ಹ್ಮ್
ನಾನು ನೊಂದಿದ್ದು ಯಾವಾಗಂದರೆ, ನಮ್ಮ ಕನ್ನಡದ ಹಿರಿಯ ಲೇಖಕರು ಆದ M M Kalaburagi ಅವರ ಹತ್ಯೆ ಆದಾಗ
ಹ್ಮ್ ಹ್ಮ್
ನನ್ನ ಜೀವ ಮೊಟ್ಟ ಮೊದಲ ಬಾರಿಗೆ ನಾನು ನೊಂದುಕೊಂಡಿದ್ದು ಅವತ್ತೇ ಮೇಡಮ್.
ಹ್ಮ್
ಆ ದಿನ ಕಲಬುರ್ಗಿ ಅವರ ಹತ್ಯೆ ಆದಾಗ ನಾನು ಧಾರವಾಡಕ್ಕೆ ಹೋಗಿದ್ದೆ ಮೇಡಮ್.
ಹ್ಮ್
ನಾನು
ನಾನು ಬಂದಿದ್ದೆ ಸರ್.
ಕಲಬುರ್ಗಿ ಅವರ ಹತ್ಯೆ ಆದಾಗ ಹೋಗಿದ್ದೆ.
ಹ್ಮ್ ಹ್ಮ್
ನನಗೆ ಇಷ್ಟು ಕ್ರೂರಿನ ಅಂತ ಅನಿಸ್ಬಿಡ್ತು ಮೇಡಮ್ ನನಗೆ. ನನಗೆ
ಬರವಣಿಗೆ ಅನ್ನೋದು ಕೊಲೆ ಹಂತಕ್ಕೆ ತಗೊಂಡು ಹೋಗ್ಬೋದಂತಾನು ಅನ್ಸಿರುತ್ತೆ ಅದು.
ಅಲ್ಲ, ವಿಚಾರಗಳು ಬಂದಾಗ ಏನೇ ಭಿನ್ನಾಭಿಪ್ರಾಯಗಳಿದ್ದಾಗ ಅದನ್ನು ವಾದಗಳ ಮೂಲಕ ಬಗೆಹರಿಸ್ಕೊಳ್ಬೇಕೇ ವಿನಃ ಅವರನ್ನು ಹತ್ಯೆ ಮಾಡಿ ಈ ಥರ ತೀರಿಸ್ಕೊಳ್ಳೋದು ಒಂಥರ
ಹ್ಮ್ ಹ್ಮ್
ಕ್ರೌರ್ಯ ಅಲ್ವಾ ಅದು.
ಕ್ರೌರ್ಯ ಮತ್ತೆ ಕೈಲಾಗದವ್ರ ಕೊನೆ ಅಸ್ತ್ರ ಅದು.
ಕೊನೆಸ್ತ್ರ ಅದು ಒಂದೇ ಅವ್ರ ಅಂತ್ಯದೊಂದಿಗಲ್ಲ ಮೇಡಮ್, ಎಂಥ ದೊಡ್ಡ ಲಾಸು ನಮ್ಮ ಕನ್ನಡದಲ್ಲಿ ಸಂಶೋಧನೆಗೆ ಅಂತ ಅಂತ ಅಂದು ಅನೇಕ ಮುಂಚೂಣಿಯಲ್ಲಿ ಇದ್ದವರು ಅವರು, ಕಲಬುರ್ಗಿಯವರು.
ಹ್ಮ್ ಹ್ಮ್ ಹೌದು. ಹೌದು, M M Kalaburagi ಅವರು. ಹೌದು.
ಅನೇಕ ವಿಷಯಗಳನ್ನು ಹೊರ ತೆಗೆದ್ರು.
ಹ್ಮ್.
ಆದರೆ ವಿರೋಧನ ಕಟ್ಕೊಂಡ್ರು. ಅವರನ್ನ ಇದನ್ನು ಫಾಲೋವರ್ಸ್ ಮಾಡಿದ್ರು. ಅದು ತು ಸುಮಾರು ಜನ ಇದ್ದಾರೆ ಕನ್ನಡ ಇದರಲ್ಲಿ.
ಹ್ಮ್.
ಆದರೆ ಎಷ್ಟೋ ವಿಷಯಗಳು ಗೊತ್ತಾಗ್ತಿತ್ತಲ್ಲ ಮೇಡಮ್. ಕನ್ನಡದ ನಮ್ಮ ಕನ್ನಡದ ಪ್ರದೇಶಗಳು, ಕನ್ನಡದ ಬಗ್ಗೆ ಇನ್ನೂ ಎಷ್ಟೋ ಸಂಗತಿಗಳು ಗೊತ್ತಿಲ್ಲ ಗೊತ್ತಿಲ್ಲ ಮೇಡಮ್.
ಹ್ಮ್. ಹೌದು.
ನಮ್ಮ ನಮ್ಮ ಜಾತಿಯ ಸಂಕರಗಳ ಬಗ್ಗೆ, ನಮ್ಮ ಇದ್ರ ಬಗ್ಗೆ, ಬಸವಣ್ಣವ್ರ ಬಗ್ಗೆ ಎಷ್ಟೋ ವಿಚಾರಗಳನ್ನು ಹೊರಗೆಡವಿದ್ರು ಮೇಡಮ್ ಅವರು.
ಹೌದು. ಅವರ ಮಾರ್ಗ ಎಂಟು.
ಅದ್ರ ಬಗ್ಗೆ ವಿರೋಧ ಮಾಡ್ಕೊಂಡ್ರು.
ಹಾ. ಹ್ಮ್.
ಬಸವಣ್ಣವ್ರು ಅವರ ಮಾತಾಡಿದಾಗ ಸುಮಾರು ಜನ ಅವರನ್ನು ವಿರೋಧ ಮಾಡಿದರು.
ಹ್ಮ್. ಮಾಡಿದ್ರು. ಹ್ಮ್.
ಅದೇ ಕಾಲಕ್ಕೆ ನಾವು ಚ ಚಂಪಾ ಸರ್ ಚಂಪಾ ಸರ್ದು ನಾನು ನೆನೆಸ್ಕೊಳ್ಳೇಬೇಕು ಅವರು.
ಹ್ಮ್. ಹ್ಮ್.
ಅವ್ರ ಸಂಕ್ರಮಣ ಪತ್ರಿಕೆಯಲ್ಲಿ ನಾನು ನಾನು ಮೈಸೂರಿಗೆ ಬರೋರು. ನನಗೆ ಅನೇಕ ವಿಚಾರಗಳನ್ನು ಓದ್ತಾ ಇದ್ದೆ ನಾನು ಸಂಕ್ರಮಣದಲ್ಲಿ, ಕಲಬುರಗಿಯವ್ರ ವಿಚಾರಗಳನ್ನು.
ಹ್ಮ್. ಹ್ಮ್.
ಅದೊಂದು ಮೂರು ಕೊಂಡಿತ್ತು ಮೇಡಮ್.
ಹ್ಮ್.
ಕಲಬುರ್ಗಿ ಸರು, ಸಿದ್ಲಿಂಗ ಪಟ್ಟಣ ಶೆಟ್ಟಿ, ಗಿರಡ್ಡಿ ಗೋವಿಂದರಾಜು, ಇವರು ನಾಲ್ಕು ಜನ ಒಂಥರ ಆಧಾರ ಸ್ತಂಭಗಳಿದ್ರು ಮೇಡಮ್ ಇವರು ಎಲ್ಲ.
ಹ್ಮ್. ಹೌದು.
ನಿಜ ಆ ದಿನ ನನ್ನ ಜೀವನದಲ್ಲಿ ಇದು ಬರಲೇಬಾರ್ದಪ್ಪ ಅಂತ ಅಂದ್ಕೊಂಡಿದ್ದೆ ನಾನು.
ಹ್ಮ್.
ಆ ದಿನ ಅವತ್ತೇ ಬಂದಿದ್ದು ಮೇಡಮ್, ಕಲಬುರ್ಗಿ ಅವ್ರು ಸತ್ತಾಗ.
ಹ್ಮ್. ಹ್ಮ್.
ಎನ್ ಅವರು ಒಬ್ರು ಕೊಂದವ್ರು ತೀರ್ಸ್ಕೊಂಡ್ರು ಮೇಡಮ್.
ಹ್ಮ್.
ಅದರಿಂದ ಎಷ್ಟು ಲಾಸ್ ಮೇಡಮ್. ಈಗ ನಮ್ಮ ಕನ್ನಡಕ್ಕೆ ಹೆಚ್ಚು ಈ ಸಂಘ ಎಷ್ಟು ಲಾಸ್ ಅಂದ್ರು ಅಂಥ ಲೇಖಕರು ಇವತ್ತು ನಮ್ಮ ಭಾರ ಜಗತ್ತಿನ ಜಾಗತಿಕ ಮಟ್ಟ ಸಿಗೋದೇ ಇಲ್ಲ ಮೇಡಮ್.
ಹ್ಮ್. ಹೌದು.
ಅವ್ರು ಸತ್ತಾಗ ಎಲ್ಲಿಂದಲೂ ಪ್ರತಿಕ್ರಿಯೆ ಬಂತು ಮೇಡಮ್.
ಹೌದು.
ಡೆಲ್ಲಿ, ತಮಿಳ್ನಾಡು, ಆ ಕಡೆ ಇದರಿಂದ ಎಲ್ಲ ಎಲ್ಲ ಕಡೆಗೂ ಲೇಖಕರು ಪ್ರೊಟೆಸ್ಟ್ ಮಾಡಿದ್ರು ಮೇಡಮ್.
ಹ್ಮ್. ಹ್ಮ್.
ವಿರೋಧಗಳು ಬಂದವು ಮೇಡಮ್.
ಹ್ಮ್. ಹ್ಮ್.
ಅಲ್ಲ, ಇಷ್ಟು ಕ್ರೂರಿ ಅನ್ನೋ ಅನ್ನೋ ಅನ್ನೋದಕ್ಕೆ ಕೊಂದುಬಿಟ್ಟು ತೀರ್ಸ್ಕೊಳ್ಳೋದಿದೆಯಲ್ಲ ಮೇಡಮ್, ಇದ್ರಂಥ ಒಂದು ನಾಚಿಕೆಗೇಡಿನ ಸಂಗತಿ ಯಾವುದೂ ಇಲ್ಲ ಮೇಡಮ್.
ಹ್ಮ್. ಅದೇ ಬಸವಣ್ಣ ಹೇಳೋರು, ಕೊಂದು ಕೊಂದವರು ಉಳಿವರೆ ಅಂತ, ಇವ್ರು ಯಾರು ಇಲ್ಲೇ ಇರ್ತಾರೆ ಅಂತ.
ಅಯ್ಯೋ ಮೇಡಮ್, ಆ ಬಸವಣ್ಣವ್ರ ಹೆಸರು ಯಾಕೆ ಎತ್ತೋದು ಮೇಡಮ್?
ಹಾ.
ನಿಜವಾಗ್ಲೂ ಮೇಡಮ್, ಅದು ಅವ್ರ ಹೆಸರು ಎತ್ತಲಿಕ್ಕೂ ನಮಗೆ ಇಲ್ಲ ಮೇಡಮ್.
ಹ್ಮ್. ಹ್ಮ್.
ನಾವಿನ್ನೂ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಮೇಡಮ್.
ಹ್ಮ್.
ಅವು ಬಸವಣ್ಣವ್ರನ್ನ ಅರ್ಥ ಮಾಡ್ಕೊಂಡಿದ್ದೆ. ಈಗ ಯಾಕೆ ಬಿ ಗಲ್ಲಿಗೊಂದು ಗಲ್ಲಿಗೆ ಒಂದೊಂದು ಜಾತಿಗಳು ಹುಟ್ಕೊಳ್ತಾ ಇದ್ವು, ನಾಯಿ ಕುಡಿಗಳಂಗೆ ಸಂಘಟನೆಗಳು ಅವ್ರ ಹೆಸರಿನಲ್ಲಿ ಸಂಘಗಳನ್ನು ಮಾಡ್ತಾರೆ, ಅವ್ರ ಆಚರಣೆಗಳನ್ನು ತರಬೇಕಂದ್ರೆ ತರೋದಿಲ್ಲ.
ಹೌದು. ಹೌದು.
ಇವತ್ತು ಮೇಡಮ್ ನಮ್ಮ ಕನ್ನಡದಲ್ಲಿ ಬಸವಣ್ಣವರನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಮೇಡಮ್.
ಹೌದು. ವಚನ ಸಾಹಿತ್ಯನೂ ಅಷ್ಟೇ.
ಇವತ್ತು ಹೇಳ್ತೀನಿ ನಾನು, ವಚನಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಮೇಡಮ್ ನಾನು ಹೇಳ್ತಾ ಇರೋದು.
ಹೌದು ಸರ್. ಇವಾಗ ನೀವು ಚಳುವಳಿಗಳನ್ನ ನೋಡಿದ್ದೀರಾ, ಆ ರಂಗಭೂಮಿ ನೋಡಿದ್ದೀರಾ, ಸಾಹಿತ್ಯ ಕ್ಷೇತ್ರ ನೋಡಿದ್ದೀರಾ. ನಿಮ್ಮ ಬರವಣಿಗೆ ಮೂಲಕ ನೀವ್ ಏನ್ ಹೇಳ್ಬೇಕು ಅಂತ ಅನ್ಕೋತೀರಾ ಸರ್? ಜನದ ಜೊತೆ ಆ ಕಮ್ಯುನಿಕೇಶನ್ ಇರುತ್ತಲ್ಲ, ಇವಾಗ ಯಾವುದೇ ಒಬ್ಬ ಬರಹಗಾರ ಏನೋ ಒಂದು ಹೇಳಲಿಕ್ಕೆ ಬರೀತಾನೆ ಅಥವಾ ಏನೋ ಒಂದು ಸಾಧಿಸ್ಲಿಕ್ಕೆ ಬರೀತಾನೆ.
ಸರಿ
ನಿಮ್ಮ ಬರವಣಿಗೆಗಳ ಮೂಲ ಉದ್ದೇಶ ಏನಾಗಿರುತ್ತೆ?
ಮೇಡಮ್, ನಾನು ಮೊದಲು ನನ್ನ ಬರವಣಿಗೆಯಲ್ಲಿ ಸಣ್ಣ ಸಣ್ಣ ಸಂಗತಿಗಳನ್ನು ಸಾರ್ವಜನಿಕ ಜ ಸಾಮೂಹಿಕವಾಗಿ ಏನು ಸಂಗತಿಗಳಿದಾವೋ, ನನ್ನ ನಾನು ಏನು ನೋಡಿರ್ತೇನೋ ಘಟನೆಗಳನ್ನು, ನಾನು ಎಲ್ಲೋ ಸು ಸುತ್ತಾಟ ಹೋಗಿರ್ತೀನೋ ಅದೆಲ್ಲೋ ನನಗೆ ಕನೆಕ್ಟ್ ಆಗಿರುತ್ತೆ.
ಹ್ಮ್. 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 ಹ್ಮ್.
ನನ್ನ ಪದ್ಯಕ್ಕೂ ನನ್ನ ನನ್ನ ಯೋಚನೆಗೂ ನನ್ನ ವಿವೇಚನೆಗೂ ತುಂಬ ಕನೆಕ್ಟ್ ಆಗ್ತಾ ಇರುತ್ತೆ, ಪ ಸಂಗತಿಗಳು ಕನೆಕ್ಟ್ ಆಗ್ತಾ ಇರ್ತವೆ.
ಹ್ಮ್.
ಅದನ್ನು ನಾನು ನಾನು ಬರಿತಾ ಬರಿತಾ ಹೋಗ ಹೋಗ್ತೀನಿ ಮೇಡಮ್. ನನ್ನ ಕವಿತೆಯಲ್ಲೂ ಅದನ್ನೇ ಪಾತ್ರಗಳ ಮೂಲಕ, ಯಾವುದೋ ವಸ್ತುವಿನ ಮೂಲಕ, ಯಾವುದೋ ಗಿಡದ ಮೂಲಕ, ಯಾವುದೋ ಮಣ್ಣಿನ ಮೂಲಕ, ಯಾವುದೋ ಒಂದು ಕಲ್ಲು, ಒಂದು ಒಂದು ಸಂಕೇತ, ಒಂದು ಕೃತಿ, ಇದ್ರ ಮೂಲಕ ಹೋಗ್ತಾ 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 ನನ್ನ ಕವಿತೆಗಳನ್ನ ನೀವು ನೋಡ್ತಾ ನೋಡ್ತಾ ಹೋದರೆ ಸು ಅನೇಕ ಸಂಗತಿಗಳು ಇದರಲ್ಲಿ ತುಂಬ ಇದಾವೆ ಮೇಡಮ್.
ಹ್ಮ್. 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 ಹ್ಮ್.
ನನ್ನ ನನ್ನ ಉದ್ದೇಶ ಏನಂದರೆ ಸಣ್ಣ ಸಣ್ಣ ಸಂಗತಿಗಳನ್ನು ದೊಡ್ಡದಾಗಿಸೋದು,
ಹ್ಮ್. ಹ್ಮ್.
ಕಿರಿದಾಗಿದ್ದನ್ನು ಹಿರಿದಾಗಿಸೋದು.
ಹ್ಮ್.
ಏನು ಹೇಳೋಕ್ಕೆ ಸಾಧ್ಯ ಇಲ್ಲವೋ, ಏನನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ ಅಂತ ಯಾರು ಅಂದ್ಕೊಳ್ತಾರೋ ಅದನ್ನು ಈ ಸಂಗತಿಗಳ ಮೂಲಕ ಹೇಳ್ಬೋದೇ ಅನ್ನೋದನ್ನು ನಾನು ಮೊದಲು ಅದನ್ನು ಹೇಳ್ತಾ ಹೇಳ್ತಾ ಹೋಗ್ಬೇಕು ಅನ್ನೋದು ನನ್ನ ಒಂದು ಮನದ ಇಂಗಿತ.
ಹ್ಮ್. ಹ್ಮ್. ಹೌದು ಸರ್.
ಅದನ್ನು ಈಗಲೂ ನಾನು ಅದನ್ನ ಅಳ ಅಳವಡಿಸ್ಕೊಂಡಿದ್ದೀನಿ. ಮುಂದೆ ಮುಂದೆನೂ ಅದನ್ನು ನಾನು ತರೋದಕ್ಕೆ ಸಾಧ್ಯವಾದ ಮಟ್ಟಿಗೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಮೇಡಮ್. ಅದು.